ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. NRC ಇದು ದೇಶದಲ್ಲಿ ತೀವ್ರ ಪ್ರತಿಭಟನೆಗೆ ಕಾರಣ ಆಗಿದೆ. ಹಾಗಿದ್ದರೆ ಏನಿದು NRC? ಭಾಳಷ್ಟು ಜನರಿಗೆ ಗೊತ್ತಿಲ್ಲ, ಗೊತ್ತಿಲ್ಲದವರೇ ಮಾತನಾಡ್ತಾರೆ. ಇದರ ಕಾನೂನೇನು, ಪರಿಣಾಮಗಳೇನು ಅರ್ಥ ಆಗದೆ ಮುಖಪುಸ್ತಕದಲ್ಲಿ ಬಂದು ವಾಂತಿ ಮಾಡಿಕೊಳ್ಳುವ ಜನರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹೊಲಸು ಮಾಡ್ತಾ ಹೋಗೋದು, ಬೈತಾ ಹೋಗೋದು, ಇಂತಹ ಕೆಲಸದಲ್ಲಿ ನಿರತರಾದವರ ಸಂಖ್ಯೆಯೇ ಹೆಚ್ಚು. ಅವರಿಗೆ NRC ಅಂದರೆ ಏನು, ಅದರ ಪರಿಣಾಮಗಳೇನು, ಅದು ಯಾವ ರೀತಿಯ ಪರಿಣಾಮಗಳನ್ನು ಬೀರುತ್ತೆ ಗೊತ್ತಿಲ್ಲ. ಸೊ ಈ ಒಂದು ರಾಷ್ಟ್ರೀಯ ಪೌರತ್ವ ನೋಂದಣಿ ಅಂತ ಇದರ ಬಹಳ ಸ್ಪಷ್ಟವಾದ ಕನ್ನಡ ಅನುವಾದ. ಅಂದರೆ ಈ ದೇಶದ ಜನ ನಾನು ನಾಗರಿಕ ಅಂಥೇಳಿ ನೋಂದಣಿ ಮಾಡ್ಕೋಬೇಕು, ನಾವೇ ನಾಗರಿಕರು ಮಾಡ್ಕೋಬೇಕು, ಸರ್ಕಾರ ಮಾಡಲ್ಲ. ಇದು ಮೊದಲ ಅಯೋಗ್ಯತನ. ಸೊ ನಾನು ಇದನ್ನು ವಿವರಿಸುವಾಗ ಈ ಕಾನೂನಿನ ಬಗ್ಗೆ ತಮಗೆ ಹೇಳಬೇಕು, ಅದರ ನಂತರ ನಾನು ಪರಿಣಾಮದ ಬಗ್ಗೆ ಹೇಳ್ತೀನಿ. The citizenship act ಏನಿದೆ ಅದು ಈ ದೇಶದಲ್ಲಿ ಬಂದಿದ್ದು 1955ರ ಪೌರತ್ವ ಕಾನೂನು. ಹಾಗಿದ್ರೆ ಯಾರು ಭಾರತದ ಪೌರರಾಗಬಹುದು ಅನ್ನುವ ಪ್ರಶ್ನೆಗೆ ಈ ಕಾನೂನು ಉತ್ತರ ಕೊಡುತ್ತೆ. ಒಂದು, ಈ ದೇಶದಲ್ಲಿ ಹುಟ್ಟಿದವರು ಈ ದೇಶದ ಪೌರರು ನಾಗರಿಕರಾಗ್ತಾರೆ ಅನ್ನೋದು ಬಹಳ ಸರಳವಾದ್ದು. ಅದು on or after the 26th day of January 1950 but before the first day of July 1987. ಈ ಕಾನೂನು ಹೇಳುತ್ತೆ 1950ರ ಜನವರಿ 26ರ ನಂತರ ಮತ್ತು ಜುಲೈ 1987 ಏನಿದೆ, ಮೊದಲನೇ ದಿನಾಂಕ ಏನಿದೆ ಅದರ ಮಧ್ಯೆ ಹುಟ್ಟಿದವರಿಗೆ ಏನಾಗುತ್ತೆ? On or after the first day of the July 1987 but before the commencement of the Citizenship Act of 2003. ಇದು ಎರಡನೇ ಇದು ಪೌರತ್ವ ಇದು ಮಾಡೋದಕ್ಕೆ. And either of whose parents is a citizen of India at the time of his birth. ಹುಟ್ಟಬೇಕಾದರೆ ತಂದೆ ತಾಯಿಯಲ್ಲಿ ಒಬ್ಬರು ಭಾರತದ ಪೌರರಾಗಿರಬೇಕು. On or after the commencement of the Citizenship Act of 2003 ಆದಮೇಲೆ ಏನು ಬದಲಾವಣೆ ಆಯಿತು ಅಂತ, Both of his parents are citizen of India or, ಅಂದರೆ ಇಬ್ಬರೂ ಭಾರತದ ಪ್ರಜೆ ಆಗಿರಬೇಕು, ಅಥವಾ one of whose parents is a citizen of India and the another is not a illegal migrant at the time of his birth. ಒಬ್ಬರು ಭಾರತದಾಗಿರಬೇಕು, ಇನ್ನೊಬ್ಬರು ಇಲ್ಲೀಗಲ್ ಅಂದರೆ ಕಾನೂನು ಬಾಹಿರವಾಗಿ ವಲಸೆಕೋರರು ಆಗಿರಕೂಡದು, ಅವರು ಭಾರತದ ಏನು ನಾಗರಿಕರಾಗಬಹುದು ಅಂತ ಹೇಳ್ತಾ ಹೋಗುತ್ತೆ ಈ ಕಾನೂನು. ಸೊ 2014ರಲ್ಲಿ ಈ ಕಾನೂನಿಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಕೊಡುತ್ತೆ. ಅದರ ಅನುಸಾರ NRCಯನ್ನು ಅಪ್ಗ್ರೇಡ್ ಮಾಡಲಾಗತ್ತೆ. In accordance with the Citizens Act of 1955 and Citizenship Rules of 2003 in all parts of Assam, the process officially started in 2015 and the updated final NRC was released on August 31st. Over 1.9 million applicants failing to make it to the NRC list. Supreme Court ಆದೇಶದ ಪ್ರಕಾರ ಆಸಾಂನಲ್ಲಿ ಮೊದಲು ಈ NRC ಏನಿದೆ ಇದರ ಕಾರ್ಯ ಆರಂಭ ಆಗುತ್ತೆ. 6 ವರ್ಷ ತೆಗೆದುಕೊಳ್ಳುತ್ತೆ NRCಗೆ. ಅದಕ್ಕೆ ವೆಚ್ಚವಾಗಿರುವುದು ಸುಮಾರು 16,000 ಕೋಟಿಗಳು. ಅರ್ಥ ಮಾಡ್ಕೊಳ್ಳಿ. ಇದರ ಫಲಿತಾಂಶ ಏನಪ್ಪ, ಅದು ಒಂದು ಪಾರ್ಟ್. ನಾನು ಹೇಳ್ತಾ ಇದ್ದೆ ಈ ಕಾನೂನಿಂದ ಏನಾಗತ್ತೆ ಅಂತ. ಮೊದಲನೇದಾಗಿ ಪೌರತ್ವ ತಿದ್ದುಪಡಿ ಕಾನೂನು ಮತ್ತು NRC ಏನಿದೆ ಇವೆರಡನ್ನು ಜಾಯಿಂಟ್ ಮಾಡುವ ಯತ್ನ ನಡೀತಾ ಇದೆ. ಇದು ಇನ್ನೂ ಅಪಾಯಕಾರಿ. ಮೊದಲು ಮೈ ಅಬ್ಸರ್ವೇಷನ್ is, ದೇಶಾದ್ಯಂತ NRCಯನ್ನು ರಾಷ್ಟ್ರೀಯ ಪೌರತ್ವ ಏನಿದೆ ಅದನ್ನು ಜಾರಿಗೆ ತರುವುದು ಅಪಾಯಕಾರಿ, ಡೇಂಜರಸ್ ಅನ್ನುವ ಮಾತನ್ನು ಹೇಳ್ತಿದ್ದೇನೆ. ಇದನ್ನು ಯಾರು ಇದನ್ನು ಡಿಫೆಂಡ್ ಮಾಡ್ತಾರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಫೇಸ್ಬುಕ್ನಲ್ಲಿ ಬಂದು ಹೇಳಿಕೆ ಕೊಟ್ಬಿಟ್ಟು ಅಲ್ಲಿ ಹೊಲಸು ಮಾಡಿ ಮೂತ್ರ ವಿಸರ್ಜನೆ ಮಾಡಿ ಮನೆಗೆ ಎದ್ದು ಹೋಗಬೇಡಿ, ಬೈದು ಹೋಗಬೇಡಿ. ಇದರ ಅಪಾಯ ಹೇಳ್ತೀನಿ. ಏನು ಅಪಾಯ ಇದು ಅಂತ? ಒಂದು 1950ರಿಂದ 1987ರವರೆಗೆ ಹುಟ್ಟಿದವರನ್ನು ನೀವು ತೆಗೆದುಕೊಳ್ಳಿ ಕಾನೂನು ಪ್ರಕಾರ. ಈಗ NRC ರಾಷ್ಟ್ರೀಯ ಪೌರತ್ವ ನೋಂದಣಿ ಏನಿದೆ ಎಲ್ಲ ಇಡೀ ದೇಶದಲ್ಲಿ ಜಾರಿಗೆ ಬಂದರೆ ಏನಾಗುತ್ತೆ? ನಾವೆಲ್ಲ, ನಾನು, ನೀವು, ಮುಬ್ಬಕ್ತರು, ಭಕ್ತರು ಎಲ್ಲ ಹೋಗಿ ನೋಂದಣಿ ಮಾಡಿಸ್ಕೋಬೇಕಾ ಸ್ವಾಮಿ? ಬೇರೆ ದಾರಿ ಇಲ್ಲ. ನಾವು ಈ ದೇಶದ ನಾಗರಿಕರು ಅಂತ ಹೇಳ್ಬಿಟ್ಟು ನೋಂದಣಿ ಮಾಡಿಸ್ಕೋಬೇಕು. ನೋಂದಣಿ ಮಾಡಿಸ್ಕೊಳ್ಳೋದು ಹೇಗೆ? ಇವತ್ತಿನ ನಿಮ್ಮ ಯಾವ ದಾಖಲೆಗಳಾಗಲಿ ಅದಕ್ಕೆ ಉಪಯೋಗ ಬರಲ್ಲ ಅಂತ ಭಾಳ ಸ್ಪಷ್ಟವಾಗಿ ಕೇಂದ್ರ ಸರ್ಕಾರ ಹೇಳಿದೆ. ನಿಮ್ಮ ಆಧಾರ್ ಕಾರ್ಡು, ಡ್ರೈವಿಂಗ್ ಲೈಸೆನ್ಸು ಇನ್ನೊಂದು ಇಟ್ಕೊಂಡು ಹೋಗೋಕ್ಕಾಗಲ್ಲ. ನೀವು 1950ರಿಂದ 87ರಲ್ಲಿ ಹುಟ್ಟಿದರೆ, ಅಂದರೆ 1950ರಲ್ಲಿ ಹುಟ್ಟಿದ್ರಿ ಅಂದ್ಕೊಳ್ರಿ, ಆವತ್ತಿನ ಬರ್ತ್ ಸರ್ಟಿಫಿಕೇಟ್ ತರ್ಬೇಕು ನೀವು.
ಭೂ ದಾಖಲೆಗಳನ್ನು ತರಬೇಕು. ಆಗತ್ತಾ? 50 ಅಂದರೆ 1950 ಅಂದರೆ ಎಷ್ಟು ವರ್ಷ ಆಯಿತು? 70-80 ವರ್ಷದ ದಾಖಲೆಗಳು. ಅದಾದ ನಂತರ ಮಿನಿಮಮ್ 50 ವರ್ಷದ ಹಿಂದಿನ ದಾಖಲೆಗಳನ್ನು ತಂದು ಕೊಡಬೇಕು ನೀವು ಈ ಕಾನೂನಿನ ಪ್ರಕಾರ. ಆ ದಾಖಲೆಗಳನ್ನು ತಂದರೆ ಮಾತ್ರ ನಿಮ್ಮನ್ನು ಈ ದೇಶದ ನಾಗರಿಕರು ಅಂತ ಪರಿಗಣಿಸಲಾಗುತ್ತೆ. ಅದಿಲ್ಲ ಅಂದರೆ ನೀವು ಈ ದೇಶದ ನಾಗರಿಕರಲ್ಲ. ಈ ದೇಶದ ನಾಗರಿಕರು ಅಂತ ಪ್ರೂವ್ ಮಾಡಬೇಕಾದ್ರೆ ನಿಮ್ಮ ಹಣೆ ಬರ, ಸರ್ಕಾರದ್ದಲ್ಲ. ಆಯಿತಾ? ನೀವು ಪ್ರೂವ್ ಆಗದಿದ್ದರೆ ಇಲ್ಲಿ ಎರಡು ಕೆಟಗರಿಗಳಿರ್ತವೆ. ಒಂದು, ನೀವು ಈ ದೇಶದ ನಾಗರಿಕರಲ್ಲ ಅಂದರೆ ವಲಸೆಕೋರರು ಅಂತ ತೀರ್ಮಾನ ತಗೋಬೇಕು. ವಲಸೆಕೋರರಾಗಿದ್ದರೆ ನೀವು ಹಿಂದೂಗಳು, ಸಿಖ್ರು, ಜೈನರು, ಪಾರ್ಸಿಗಳು ಆಗಿದ್ದರೆ ಎಸ್, ನೀವು ರೆಫ್ಯೂಜಿ ಅಂತ ಕನ್ಸಿಡರ್ ಮಾಡಿಬಿಟ್ಟು ನಿಮಗೆ ಪೌರತ್ವ ಕೊಡ್ಬೋದು. That is one part. ನೀವು ಈ ದೇಶದಿಂದ ಬಂದ ಹಿಂದೂಗಳಾಗದೇ ಇದ್ದರೆ ಬೇರೆಯವರು ಅಂತ ಆದರೆ ಆಗ ನಿಮ್ಮನ್ನು ನುಸುಳುಕೋರರು ಅಂತ ಕನ್ಸಿಡರ್ ಮಾಡಿ ನಿಮ್ಮನ್ನು ಎತ್ತಾಕೊಂಡು ಆ ಕ್ಯಾಂಪ್ ಇದೆಯಲ್ಲ, ಅದು ಕಾನ್ಸಂಟ್ರೇಷನ್ ಕ್ಯಾಂಪು, ನನ್ನ ಮಗಂದು ಆ ಟೈಪ್ ತಗೊಂಡೋಗಿ ಹೊತ್ತಾಕ್ತಾರೆ. ಇದರ ಐರನಿ ನೋಡಿ. ಈ ದೇಶದಲ್ಲಿ ನುಸುಳುಕೋರರು ಬಂದರೆ ಅವರನ್ನ ಪತ್ತೆ ಹಚ್ಚಬೇಕಾದ್ದು ಸರ್ಕಾರದ ಕೆಲಸ ಅಲ್ವಾ? ಯಾರ್ಯಾರು ಇನ್ಫಿಲ್ಟ್ರೇಟರ್ಸ್ ಇರ್ತಾರೆ, ಬರ್ತಾರೆ, ಅವ್ರನ್ನ ಬಡಿದು ಒಳಗಾಕಿ ಯಾವ ನೋ ಇಶ್ಯೂ ಆಗ್ಬಿಡುತ್ತೆ. ಆ ಕಾರಣಕ್ಕಾಗಿ ಈ ದೇಶದಲ್ಲಿರುವ 125 ಕೋಟಿ ಜನರು ಪ್ರತಿಯೊಬ್ಬರು ಬಂದ್ಬಿಟ್ಟು ನೀವು ನಿಮ್ಮ ಪೌರತ್ವ ಸಾಬೀತುಪಡಿಸಿ ಅಂತ ಕೇಳೋದಿದೆಯಲ್ಲ. ನಾನು ನಾಗರಿಕ ಅಂತ ಸಾಬೀತುಪಡಿಸ್ಬೇಕು, ನಾನು ಆಯ್ಕೆ ಮಾಡಿದ ಸರ್ಕಾರದ ಮುಂದೆ ನಾನು ಹೋಗಿ ಹೇಳಬೇಕು, ದಾಖಲೆಗಳನ್ನು ಕೊಡಬೇಕು ಅಲ್ರಿ. ನುಸುಳುಕೋರರು ಇನ್ನೊಬ್ಬರು ಬಂದರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕಾದ್ರೆ ನಿಮ್ಮ ಹಣೆ ಬರ ಸರ್ಕಾರದ್ದು, ಅದಕ್ಕೆ ನಿಮ್ಮನ್ನಲ್ಲಿ ಕೂಡಿಸಿದ್ದು. ದೇಶದ ಪ್ರತಿಯೊಬ್ಬ ಪ್ರಜೆ ಬಂದ್ಬಿಟ್ಟು ನಿಮ್ಮ ಹತ್ರ ದಾಖಲೆಗಳನ್ನು ದಾಖಲೆ ಕೊಡದಿದ್ದರೆ ಏನು ಕತೆ? ಈಗ ವಾಸ್ತವ ಸ್ಥಿತಿಗೆ ಬರೋಣ. ಇದರ ನೇರವಾಗಿ ಟಾರ್ಗೆಟ್ ಆಗುವವರು ಯಾರು ಅಂತ. ಮುಸ್ಲಿಮರು ಪ್ರತಿಭಟನೆ ಮಾಡ್ತಿದ್ದಾರೆ. I agree, Muslims will suffer. ಆದರೆ ಕೇವಲ ಮುಸ್ಲಿಮರು ಮಾತ್ರ ಅಲ್ಲ, ಭಾಳಷ್ಟು ಜನ ಮೋದಿ ಭಕ್ತರು, ಸಂಘ ಪರಿವಾರದವರು, ಚಡ್ಡಿ ಅವರು, ಲಂಗೋಟಿ ಅವ್ರದ್ದು ಏನಂದರೆ ಸಾಬ್ರೆಲ್ಲ ಸಿಕ್ಕಾಕೊಂಡ್ಬಿಡ್ತಾರೆ, ಪಾಕಿಸ್ತಾನಕ್ಕೆ ಹಾಕ್ಬಿಡ್ತಾರೆ ಅಂತ. ಅಯೋಗ್ಯತನ ನಿಮಗೆ ಗೊತ್ತಿಲ್ಲ. ಕಾನೂನು ಓದಿ ಹೇಳ್ತೀನಿ, ಇಟ್ಕೊಂಡಿದ್ದೀನಿ ನೋಡಿ, ಇಲ್ಲಿ ಕಾನೂನು ಇದೆ. ಇದು ಆ್ಯಕ್ಟ್ ಆಫ್ 1955, ಅದರ ನಂತರ 2003ದಲ್ಲಿ ತಿದ್ದುಪಡಿ, ಸುಪ್ರೀಂ ಕೋರ್ಟ್ ಆದೇಶ ಎಲ್ಲ ಇಟ್ಕೊಂಡ್ಬಂದಿದ್ದೀನಿ ನಾನು. I am here. ಯಾರ ಮೇಲೆ ಇದು ಪ್ರಭಾವ ಬೀರುತ್ತೆ? ಮೊದಲನೇದಾಗಿ ನಿಮ್ಮ ಮನೆಯಲ್ಲಿ ಯಾರೋ ಅಕ್ಕ ತಂಗಿ ಯಾರೋ ಇದ್ದರು ಅಂತ ಇಟ್ಕೊಳ್ಳಿ. ಈಗ ಅವರು ಮಧ್ಯವಯಸ್ಕರೋ ಅಜ್ಜಿಯರೋ ಆಗಿರ್ತಾರೆ, ಅವರು ಮದುವೆಯಾಗಿ ಬಂದಿರ್ತಾರೆ ಯಾವುದೋ ಊರಿನಿಂದ ಇನ್ನೊಂದು ಊರಿಗೆ, ಯಾವುದೋ ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಬರ್ಬೋದು. ಮಹಿಳೆಯರು ಬಹುಮಟ್ಟಿಗೆ ದಾಖಲೆಗಳನ್ನು ಇಂಥದ್ದು ಇಟ್ಕೊಂಡಿರಲ್ಲ.
ಅವರು ಮೊದಲ ಸಫರರ್. ಇಲ್ಲೇ ಹುಟ್ಟಿರ್ತಾರೆ, ಇಲ್ಲೇ ಮಾಡಿರ್ತಾ ಇರ್ತಾರೆ, ಆದರೆ ಅವ್ರ ಕೈ ದಾಖಲೆ ಇರಲ್ಲ. ಮಹಿಳೆಯರು ಮೊದಲ ಟಾರ್ಗೆಟ್ ಆಗ್ತಾರೆ. ಅವ್ರು ಯಾವಾಗ ಕೊಡಲ್ವೋ, ಅವ್ರು ಪ್ರೂವ್ ಮಾಡುವವರೆಗೆ ಅವರು ದೇಶದ ನಾಗರಿಕರು. ನಂತರ ಪ್ರೂವ್ ಮಾಡ್ಬೋದು, ನೀವು ಅಪೀಲ್ ಮಾಡ್ಬೋದು ಹಿಂದೂಗಳಾದರೆ ಓಕೆ ಫೈನ್. ಅಲ್ಲಿಯವರೆಗೆ ನೀವು ಈ ದೇಶದ ನಾಗರಿಕರಲ್ಲ ಅಂತಂದರೆ ಅವ್ರ ಮನಸ್ಥಿತಿ ಏನು? ಮಹಿಳೆಯರು ಫಸ್ಟ್ ಟಾರ್ಗೆಟ್. ಸೆಕೆಂಡ್, ಈ ದೇಶದಲ್ಲಿರುವ ಬುಡಕಟ್ಟು ಜನಗಳು, ಅವರ ದಾಖಲೆಗಳಿರಲ್ಲ, ಅವರು ಸಫರರ್. ಮೂರನೇದಾಗಿ ದಲಿತರು. ಭಾಳಷ್ಟು ದಲಿತರು ಜೀತದಾಳುಗಳಾಗಿ ಇನ್ನೊಂದಾಗಿದ್ದವರು ದಾಖಲೆ ಮೇಂಟೈನ್ ಮಾಡಿಬಿಟ್ಟು ಇಟ್ಟಿರಲ್ಲ ಅವರು. ಈಗಿನ ದಾಖಲೆ ಎಲ್ಲ ಪ್ಲೀಸ್ ಕೈಂಡ್ಲಿ ಅಂಡರ್ಸ್ಟ್ಯಾಂಡ್, ಇದು ನೀವು ಹುಟ್ಟಿದ ಸಂದರ್ಭದ ದಾಖಲೆಗಳು. 50s 60s, 50, 60, 70ರ ಅವಧಿಯಲ್ಲಿ ಹುಟ್ಟಿರ್ತಾರಲ್ಲ, ಎಲ್ಲಿಂದ ತರ್ತಾರೆ ದಾಖಲೆ ಅವ್ರೀಗ? ಉಳಿದ ದಾಖಲೆ ಒಪ್ಪಲ್ಲ. ನಂತರ ಮತ್ತೆ ನೀವು ಕೋರ್ಟಿಗೆ ಹೋಗಬೇಕು, ಅಲ್ಲಿಂದ ಅಫಿಡವಿಟ್ ಹಾಕ್ಬಿಟ್ಟು ಪ್ರೊಸೆಸ್ ಇದೆ. ಅಲ್ಲಿವರೆಗೆ ಅವರು ಅನುಭವಿಸುವ ಮಾನಸಿಕ ಹಿಂಸೆಗೆ ಯಾರು ಜವಾಬ್ದಾರರು? Dalit will suffer. Third one is a Muslims, major ಮುಸ್ಲಿಮ್ಸ್ಗೆ. ನೀನು ಇಲ್ಲಿ ಬಂದವರೆಲ್ಲ ನುಸುಳ್ಕೋರು, ಈ ದೇಶದಲ್ಲಿ ಹುಟ್ಟಿದವರು. ಫಾರ್ ಎಕ್ಸಾಂಪಲ್ I give ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಈ ದೇಶದ ಹಿರಿಯ ರಾಜಕಾರಣಿ ಫಕ್ರುದ್ದೀನ್ ಅಲಿ ಅಹಮದ್ ಅಂತಿದ್ರು, ಗೊತ್ತಾ ನಿಮಗೆ? ಅವ್ರ ಫ್ಯಾಮಿಲಿಯವರು NRCಯಲ್ಲಿ ಒದ್ದಾಡ್ತಿದ್ದಾರೆ ಇವತ್ತಿನವರೆಗೆ, ಅವರಿಗೆ ಪೌರತ್ವ ಪಡೆಯೋದಕ್ಕೆ ಸಾಧ್ಯ ಆಗಿಲ್ಲ. ಈ ದೇಶದ ರಾಷ್ಟ್ರಪತಿನೋ ಉಪರಾಷ್ಟ್ರಪತಿಗನೋ ಆದವರ ಫ್ಯಾಮಿಲಿಗೆ ಹೋಗ್ಬಿಟ್ಟು ನೀವು ಅವರು ಈ ದೇಶದ ನಾಗರಿಕರಲ್ಲ ಅಂತ ತೀರ್ಮಾನ ತಗೊಂಡ್ರೆ, ನಾನು ಈ ದೇಶದಲ್ಲಿ ಬದುಕಿದ್ದೇನೆ ಕಣ್ರಿ, ನಾನು ಇಲ್ಲಿ ಹುಟ್ಟಿದ್ದೀನಿ, ಆದರೂ ಕೂಡ ನೀವು ಬರ್ತ್ ಸರ್ಟಿಫಿಕೇಟ್ ತಗೊಬಿಟ್ಟು 30-40 ವರ್ಷ ನಿನ್ನ ದಾಖಲೆ ತಗೊಬಾಯ್ದ್ರೆ ನೀನು ನಾಗರಿಕರಲ್ಲ ಅಂತಂದರೆ, ಅವರು ನೀವು ಅನಾಗರಿಕರು, ನಿಮಗೆ ಮನಸ್ಸುಗಳು ಅರ್ಥ ಆಗಲ್ಲ, ನಿಮ್ಮದು ಏನೋ ದುರುದ್ದೇಶದ ಇದು ಮಾಡ್ತೀರಿ ಅನ್ನುವ ಕಾರಣ ಇದಕ್ಕೆ ನಾನು ಹೇಳ್ತಾ ಇರೋದು. ನೀವು ಇವತ್ತಿನ ಯಾವುದೋ ದಾಖಲೆ ತಗೊಬಿಟ್ಟು ನೀವು ಪೌರತ್ವ ಕೊಟ್ಟರೆ I have no issue. ನುಸುಳುಕೋರರನ್ನ ಮಾಡಿ ರೆಫ್ಯೂಜೀಸ್ ಓಕೆ, ನೀವು ಅಫ್ಘಾನಿಸ್ತಾನ, ಬಾಂಗ್ಲಾದೇಶ, ಪಾಕಿಸ್ತಾನ ರೆಫ್ಯೂಜಿ ಹಿಂದೂಗಳು, ನೀವು ಹಿಂದೂ ರಾಷ್ಟ್ರ ಮಾಡೋಕೆ ಹೊರಟವರು. ಇದೊಂದು ಧಾರ್ಮಿಕ ತಾರತಮ್ಯ ಮಾಡ್ತಿದ್ದೀರಿ ನೀವು. ಈ ದೇಶ ಧರ್ಮ ನಿರಪೇಕ್ಷವಾದ ದೇಶದಲ್ಲಿ ಧಾರ್ಮಿಕ ಆಧಾರವಾಗಿ ನೀವು ಪೌರತ್ವವನ್ನು ಕೊಡ್ತಿದ್ದೀರಿ. ಅದು ಈ ಒಂದು ದೇಶದ ಕಾನ್ಸ್ಟಿಟ್ಯೂಷನ್ನ ಉಲ್ಲಂಘನೆ, ಈ ದೇಶದ ಇಥೋಸ್ ಉಲ್ಲಂಘನೆ, ಈ ದೇಶದ ಜನರ ನಂಬಿಕೆ ಉಲ್ಲಂಘನೆ, ಸರ್ವಧರ್ಮ ಸಮಭಾವ ಅನ್ನುವ ಭಾವನೆಯ ಉಲ್ಲಂಘನೆ. ಇದನ್ನು ಎಲ್ಲವನ್ನ ಉಲ್ಲಂಘಿಸ್ತಿದೆ ಈ ಕಾನೂನು. ಈಗ ನೀವು ಬಂದು ಮುಖಪುಸ್ತಕದಲ್ಲಿ ಭಾಷಣ ಹೊಡಿತಿರಲ್ಲ ಪಾಣಯ, ಹೇಳಿ ನಿಮ್ಮ ಮನೆ ನಿಮ್ಮ ಅಪ್ಪನೋ ಅಜ್ಜಿನೋ ಅವರು 50-60ರ ಇಸ್ವಿಯಲ್ಲಿ ಹುಟ್ಟಿದ್ರು ಅಂತ ಇಟ್ಕೊಳ್ಳಿ, ಅವ್ರ ಹತ್ರ ನೀವು ಹತ್ತಾರು ಬಾರಿ ಕೋರ್ಟಿಗೆ ಅಲ್ದಾಡಿಸ್ಬಿಟ್ಟು ಬರ್ತ್ ಸರ್ಟಿಫಿಕೇಟ್ ಇದೊಂದು ದಾಖಲೆ ತಗೊಬಾಯ್ದ್ರೆ ನಾಗರಿಕನೇ ಅಲ್ಲ ಅಂದ್ರೆ ಏನು ಕತೆ?
ಹೇಳಿ ನೀವು ಯೋಚನೆ ಮಾಡಿ. ಆ ಜಾಗದಲ್ಲಿ ನೋಡಿ, ನೀವೊಬ್ಬ ದಲಿತ ಮಹಿಳೆಯಾಗಿದ್ದರೆ, ಮಹಿಳೆಯರೇ ಎರಡನೇ ದರ್ಜೆ ಈ ದೇಶದಲ್ಲಿ. ಮದುವೆ ಆಗಿ ಬಂದು ಇವತ್ತು ಮಕ್ಕಳು ಮೊಮ್ಮಕ್ಕಳು ಎಲ್ಲ ಮನೇಲಿರ್ತಾರೆ. ಅವರು ಈ ದೇಶದ ನಾಗರಿಕತ್ವವನ್ನು ಪ್ರೂವ್ ಮಾಡೋದಕ್ಕೆ ದಾಖಲೆಯನ್ನು ಕೊಡೋದಕ್ಕೆ ಸಾಧ್ಯ ಆಗದೆ ನೀವು ನಾಗರಿಕರಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಇಲ್ಲಪ್ಪ ನಾನು ಇದೇ ದೇಶದಲ್ಲಿ ಹುಟ್ಟಿದ್ದೀನಿ, ನಾನು ಪಾಕಿಸ್ತಾನ ಇನ್ನೇನೋ ಬಂದಿಲ್ಲ ನಾನು ಅಂತ ನೀವು ಪ್ರೂವ್ ಮಾಡ್ತಾ ಓಡಾಡ್ತಾ, ಮತ್ತೆ ಬರ್ತ್ ಸರ್ಟಿಫಿಕೇಟ್ ತಗೊಳ್ಳೋದಕ್ಕೆ ಕೋರ್ಟಿಗೆ ಅಲ್ದಾಡ್ತಾ, ಈ ದೇಶದಲ್ಲಿ ಇಡೀ ಬ್ಯೂರೋಕ್ರಸಿ ಹ್ಯಾಂಗೆ ಕೆಲಸ ಮಾಡ್ತಾ ಅಂತ ಗೊತ್ತೇ, ಒಂದು 4 ತಿಂಗಳು 6 ತಿಂಗಳು ತಗೊಳುತ್ತೆ ಅಂತ ತಿಳ್ಕೊಳ್ಳಿ. ಆ ಸ್ಥಿತಿಯಲ್ಲಿ ಏನು ಅವ್ರದ್ದು? ಅವ್ರ ದೇಶ ನಾಗರಿಕರಲ್ಲ ಅಂದರೆ ಏನು ಕತೆ ಅವ್ರದ್ದು? ಯೋಚನೆ ಮಾಡಿದ್ದೀರಾ? ಬರೇ ಫೇಸ್ಬುಕ್ನಲ್ಲಿ ಬಂದು ಭಾಷಣ ಹೊಡೆದ್ಬಿಟ್ಟು ಬೈದ್ಬಿಟ್ಟು ಹಾಕಿದ್ರಲ್ಲಪ್ಪ ನನಗೆ, ಬಟ್ನಿಗೆ ತಲೆ ಕೆಟ್ಟಿದೆ, ನಿಮಗೆ ತಲೆ ಕೆಟ್ಟಿದೆ ಹೇಳಿ ಉತ್ತರ ಕೊಡಿ ನನಗೆ. ಬಟ್ನಿಗೆ ಅರಳು ಮರಳು ಹಾಕಿದ್ರಲ್ಲಪ್ಪ, ಹೇಳಿ ಉತ್ತರ ಕೊಡಿ. ನನಗೆ ಕಾನೂನು ಇಟ್ಕೊಂಡಿದ್ದೀನಿ, I have with me. ಇದರ ಅಪಾಯದ ಬಗ್ಗೆ ನಾನು ಮಾತನಾಡ್ತಾ ಇದ್ದೀನಿ. ಅಪಾಯ ಇಲ್ಲ ಅಂದರೆ ದಯವಿಟ್ಟು ಅದನ್ನು ವಾದ ಮಾಡಿ, ಎಗ್ರಿ. ಅದು ಬಿಟ್ಬಿಟ್ಟು ಸಾರ್ವಜನಿಕ ಸ್ಥಳಗಳಲ್ಲಿ ಬಂದು ಮೂತ್ರ ವಿಸರ್ಜನೆ ಮಾಡಿದಾಗೆ ಹೊಲಸು ಮಾಡಿಬಿಟ್ಟು ಎದ್ದೋದ್ರೆ ಯಾರು ಕೇಳೋದಕ್ಕಿಲ್ಲ. ದೇಶಭಕ್ತಿ ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ. ನಿಮಗೆಲ್ಲ ದುಃಖ ಆಗಿದೆ ಗೊತ್ತು ನನಗೆ. ನಿನ್ನೆ ಕರ್ನಾಟಕದಾದ್ಯಂತ ಏನೋ ಸೌಹಾರ್ದಕ್ಕಾಗಿ ಮುಸ್ಲಿಮರು ಏನು ಪ್ರತಿಭಟನೆ ನಡೆಸಿದ್ರಲ್ಲ, ಅಲ್ಲಿ ದೇಶಭಕ್ತಿ ವಿಜೃಂಭಿಸ್ತಾ ಇತ್ತು. ನಿಮ್ಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ ಅದು. ಅವರ ಕೈಯಲ್ಲಿ ಭಾರತದ ಧ್ವಜ ಇತ್ತು, ಜನಗಣ ಮನ ಹೇಳ್ತಾ ಇದ್ದರು ಅವರು, ದೇಶ ನಮ್ಮದು ಅಂತ ಪ್ರೀತಿಯಿಂದ ಮಾತಾಡ್ತಿದ್ದರು. ಅದು ನಿಮ್ಮ ಹೊಟ್ಟೆ ಒಳಗೆ ಹುಣಸೆಹಣ್ಣು ತೊಳಸ್ದಾಗಿದೆ ನಿಮಗೆ. ನಿಮಗೆ ಮುಸ್ಲಿಮರು ದೇಶಭಕ್ತರು ಅಂತ ಸಹಿಸ್ಕೊಳ್ಳೋಕ್ಕೆ ಆಗಲ್ಲ. ಯಾಕಂದರೆ ದೇಶಭಕ್ತರು ನಿಮ್ಮ ಅಪ್ಪನ ಮನೆ ಆಸ್ತಿ ಅಂದ್ಕೊಂಡಿದ್ದೀರಿ ನೀವು. ಅಲ್ಲ, ಅದು ಕುರಿತಾ ಇದೆ ನಿಮಗೆ. ನಿನ್ನೆ ನೋಡಿದ ಮೇಲೆ ಇನ್ನೂ ಉರಿತಾ ಇದೆ ನಿಮಗೆ. ಒಂದೇ ಮಾತ್ರ ಮಾಡೋಲ್ಲ, ಇದೊಂದು ಆಡ್ತೀರಿ ಅಂತ ಏನೋ ಹೇಳ್ಕೊಂಡು ಓಡಾಡ್ತಾ ಯಾರೋ ಮಾತಾಡ್ಕೊಂಡು ಹೋಗ್ತಾ ಇರೋದನ್ನ ಕೇಳಿದೆ ನಾನು. Won't do. ಈ ದೇಶ ಅನ್ನೋದು BJPದು ಅಲ್ಲ, ಈ ದೇಶ ಅನ್ನೋದು ಸಂಘ ಪರಿವಾರದ್ದು ಅಲ್ಲ, ಈ ದೇಶ ಅನ್ನೋದು ಕಾಂಗ್ರೆಸ್ದು ಅಲ್ಲ, ಈ ದೇಶ JDSದು ಅಲ್ಲ. ಈ ದೇಶ ಒಂದು ಬಹುಮುಖಿ ಸಂಸ್ಕೃತಿಯ ನಾಡು. ಕೇವಲ ದೇಶ ಅಂದರೆ ಮೋದಿ ಅಂತ ಹೇಳ್ತಾ ಹೋಗೋದು. ದೇಶಕ್ಕೆ ಒಂದೇ ಭಾಷೆ, ಒಂದೇ ಧರ್ಮ, ಒಂದೇ ನಾಯಕ. ಏನೇಳಿ, ದೇಶಕ್ಕೆ ಒಂದೇ ಧರ್ಮ ಅದು ಹಿಂದೂಯಿಸಮ್, ದೇಶಕ್ಕೆ ಒಂದೇ ಭಾಷೆ ಅದು ಹಿಂದಿ, ದೇಶಕ್ಕೆ ಒಬ್ಬನೇ ನಾಯಕ ಅವರು ನರೇಂದ್ರ ಮೋದಿಯವರು. ಇದನ್ನಲ್ವ ನೀವು ಮಾಡೋಕ್ಕೆ ಹೊರಟಿದ್ದು, ಇದನ್ನಲ್ವ ನೀವು ಹೇಳಕ್ಕೆ ಹೊರಟಿದ್ದು? ಈಗ ಒರೆಸ್ಕೊಂಡ್ರಿ ಜಾರ್ಖಂಡ್ನಲ್ಲಿ. ಇಡೀ ಇಂಡಿಯಾದ ಮ್ಯಾಪ್ ಗಮನಿಸಿದ್ರೆ BJP ಸಾವಕಾಶವಾಗಿ ರಾಜ್ಯಗಳಲ್ಲಿ, ನಾನು ಇನ್ನೂ ನ್ಯಾಷನಲ್ ಲೆವೆಲ್ ಹೇಳಲ್ಲ, ಮೋದಿಯವ್ರನ್ನ ವಿರೋಧಿಸುವಂಥ ನಾಯಕರು ಇನ್ನೂ ಹುಟ್ಟಿಲ್ಲ, ಎಲ್ಲ ರಾಜ್ಯಗಳ ಕಳ್ಕತ್ತಿದ್ರಲ್ಲಪ್ಪ. ಯಾಕೆ? ಅಲ್ಲಿಯ ಇಥೋಸ್ ಏನಿದೆ, ಅಲ್ಲಿಯ ಭಾಷೆ ಏನಿದೆ, ಅಲ್ಲಿಯ ಬಹುಮುಖಿ ಸಂಸ್ಕೃತಿ ಏನಿದೆ, ಅದನ್ನೆಲ್ಲವನ್ನು ನೀವು ನಾಶಪಡಿಸೋಕೆ ಹೊರಟ್ರಿ. ಬಿತು ಜಾರ್ಖಂಡು ಹೋಯ್ತು, ಇನ್ಯಾವುದೋ ಬಿಹಾರ್ ಇಲೆಕ್ಷನ್ ಬರಬೇಕು, ಡೆಲ್ಲಿ ಬರಬೇಕು. ಈಗ ಬಂದು ವರದಿ ಪ್ರಕಾರ ಡೆಲ್ಲಿಯಲ್ಲಿ ಸ್ಟಿಲ್ ಆಮ್ ಆದ್ಮಿ ಪಾರ್ಟಿ ಮುಂದಿದೆ ಅನ್ನುವ ವರದಿ ಇದೆ. ಸೊ ಹೀಗಿರುವಾಗ ಡೆಲ್ಲಿನೂ ನಿಮಗೆ ಸಿಗೋದು ಕಷ್ಟ ಇದೆ, ಬಿಹಾರು ಕಷ್ಟ ಇದೆ. NRC ಬಹುತೇಕ ರಾಜ್ಯಗಳು ವಿರೋಧ ಮಾಡ್ತವೆ. ನಿಮ್ಮದೊಂದು ಎರಡು UP ಗಿಪಿ ಅಲ್ಲಿ ಯಾರೋ UP ಆಗಿ ಇದಾರಲ್ಲ ಅಂಥವ್ರು ತರಬೇಕಷ್ಟೆ, ಇನ್ನೆಲ್ಲೂ ಇಲ್ಲ ನೀವು, ಅಲ್ವಾ? ಸೊ ಆದ್ದರಿಂದ ಯಾರು ಈ ಕಾನೂನನ್ನು ವಿರೋಧ ಮಾಡ್ತೀರಿ, ವಿರೋಧ ಮಾಡಬೇಕು ಅನ್ನುವವರಿಗೂ ಕಾನೂನನ್ನು ಅರಿವಿರಬೇಕು. ನೀವು ಇದಿರಲ್ಲ ಡಿಫೆಂಡ್ ಮಾಡೋರು, ನೀವು ಮೊದಲು ಓದಬೇಕು. 1955ರ ಏನು ಪೌರತ್ವ ನೋಂದಣಿ, ರಾಷ್ಟ್ರೀಯ ಪೌರತ್ವ ನೋಂದಣಿ ಏನಿದೆ, ದಯವಿಟ್ಟು ಓದ್ಕೊಂಡು ಬನ್ನಿ, ಚರ್ಚೆ ಮಾಡೋಣ. I am ready to ಮಾತಾಡೋಕ್ಕೆ. ಇದು ಹೇಗೆ ಇಡೀ ಭಾರತದ ವಿರೋಧಿ ಇದು ಅಂತ ನಾನು ನಿಮ್ಗೆ ಹೇಳ್ತೀನಿ, ವಿವರಿಸ್ತೇನೆ. You can sit and discuss across the table. ಬಂದು ಕೂಗಾಡ್ಕೊಂಡು ಒದರಾಡ್ಕೊಂಡು ಕೆರಕೊಂಡು ಹೋದ್ರೆ ಆಗಲ್ಲ ಅದು. It won't do. ದಯವಿಟ್ಟು ಕಾನೂನನ್ನು ಓದಿ. ಇದು ಅಪಾಯಕಾರಿಯಾದದ್ದು ಕೇವಲ ಮುಸ್ಲಿಮರು ಮಾತ್ರ ಅಲ್ಲ, ಇದರ ಟಾರ್ಗೆಟ್ ಮಹಿಳೆಯರಾಗಿದ್ದಾರೆ, ಇವರ ಟಾರ್ಗೆಟ್ ಹಿಂದುಳಿದ ವರ್ಗದವರಾಗಿದ್ದಾರೆ, ಇವರ ಟಾರ್ಗೆಟ್ ದಲಿತರಾಗಿದ್ದಾರೆ. ಇದು ಬಹಳ ಸ್ಪಷ್ಟವಾದ್ದು. ಇವರೆಲ್ಲರನ್ನ ತೊಂದರೆಗೆ ಸಿಕ್ಸ್ಬಿಟ್ಟು, ಇದಕ್ಕಿಂತ ಅಪಾಯಕಾರಿ ಅಂದರೆ ದೇಶದ ಪ್ರಜೆಗಳೇ ನಾನು ಈ ದೇಶದ ಪ್ರಜೆ ಅಂತ ಪ್ರೂವ್ ಮಾಡೋ ಸ್ಥಿತಿ ಇದೆಯಲ್ಲ, ಇದಕ್ಕಿಂತ ಇದು ನಿಮ್ಮ ನಿಸ್ಸಹಾಯಕತೆಯನ್ನು, ನಿಮ್ಮ ಅಯೋಗ್ಯತನವನ್ನು, ನಿಮ್ಮ ಕೆಲಸ ಮಾಡೋ ಶಕ್ತಿ ಇಲ್ಲದೆ ತೋರಿಸುತ್ತೆ. ನಿಮ್ಮ ಹತ್ರ ಸರ್ಕಾರ ಇದೆ, ಯಾರು ನನ್ನ ಮಕ್ಕಳು ನುಸುಳುಕೋರಿದ್ದಾರೋ, ರೆಫ್ಯೂಜೀಸ್, ಬೇಕಾದ ಕ್ರಮ ತಗೊಳ್ಳಿ, ನಿಮ್ಮ ಹಣೆ ಬರ ನಿಮಗೆ ಬಿಟ್ಟಿದ್ದು ಅದು, ಯಾರು ಬೇಡ ಅಂತ ಹೇಳಲ್ಲ ಅದಕ್ಕೆ. ಆದರೆ ಆ ಹೆಸರಿನಲ್ಲಿ ದೇಶದ ಎಲ್ಲ ಜನರಿಗೆ ನೀವು ಕಿರುಕುಳ ಕೊಡ್ತಿದ್ದೀರಲ್ಲ, ತೊಂದರೆ ಕೊಡ್ತಿದ್ದೀರಲ್ಲ, ಅದನ್ನು ಸಹಿಸೋಕೆ ಸಾಧ್ಯ ಇಲ್ಲ. ಎಸ್ ಪ್ರಿಯ ವೀಕ್ಷಕರೇ, ಕೆಲವು ವಿವರಗಳನ್ನ ಕೊಟ್ಟಿದ್ದೀನಿ, ಇನ್ನೂ ಸಾಕಷ್ಟು ವಿವರಗಳಿವೆ. ನೀವು ಕೂಡ ಏನು ಈ ಕಾನೂನು 1955ರ ಏನು ರಾಷ್ಟ್ರೀಯ ಪೌರತ್ವ ಏನು ದಾಖಲೆ ಮಾಡುವಂಥ ಕಾನೂನಿದೆ, ಅದನ್ನು ಓದ್ಕೊಂಡು ಬನ್ನಿಯಪ್ಪ, ಮಾತಾಡೋಣ. ಓದ್ದವ್ರ ಹತ್ರ ನಾನು ಚರ್ಚೆ ಮಾಡಲ್ಲ, ಯಾಕೆಂದರೆ ಕೂತ್ಬಿಟ್ಟು ಈ ಹೊಲಸಿನ ಮೇಲೆ ಕಲ್ಲು ಹೊಡೆದ್ರೆ ಅದು ನಮಗೆ ಸಿಡಿಯುತ್ತೆ. ನೀವು ಹೊಲಸು, ನೀವು ನಿಮ್ಮ ಮನಸ್ಸು ಹೊಲಸು, ನಿಮ್ಮ ಹೃದಯ ಹೊಲಸು, ನಿಮ್ಮ ಆತ್ಮ ಹೊಲಸು. ನೀವು ಜಾತಿ ಕೋಮುವಾದದಿಂದ ತುಂಬ ಹೋಗ್ಬಿಟ್ಟಿದ್ದೀರಿ, ನೀವು ಮನುಷ್ಯರಲ್ಲ. ಆದ್ದರಿಂದ ನಿಮ್ಮ ಹತ್ರ ಚರ್ಚೆ ಮಾಡೋದಕ್ಕೂ ನನಗೆ ಹೇಸಿಗೆ ಅನಿಸುತ್ತೆ. ಆದರೂ ಕೂಡ ಓದ್ಕೊ ಬನ್ನಿ, ಪ್ರಶ್ನೆ ಕೇಳಿ ಉತ್ತರ ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ.